NMMS ಪರೀಕ್ಷೆಗೆ ಅರ್ಜಿ ಸಲ್ಲಿಸುತ್ತಿರುವಂಥ ಎಲ್ಲ NMMS nodal ಶಿಕ್ಷಕರೇ ಹಾಗೂ ಮುಖ್ಯೋಪಾಧ್ಯಾಯರೇ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಈ ವರ್ಷ 2024-25ನೇ ಸಾಲಿನಲ್ಲಿ NMMS ಲಾಗಿನ್ಗೆ ಹೋಗಿ ಒಂದು ಮಾದರಿ NMMS ಅರ್ಜಿ ಹಾಕೋದು ಹೇಗೆ ಅನ್ನೋದನ್ನು ನೋಡೋಣ. ಕಂಪ್ಲೀಟ್ ಡೆಮೋವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ಲ್ಯಾಪ್ಟಾಪಲ್ಲಿ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗಬೇಕು. KSEEB ಅಂತೇಳಿ ಟೈಪ್ ಮಾಡಬೇಕು. ಗೂಗಲ್ಗೆ ಹೋಗಿ KSEEB ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡೋಣ. ಇಲ್ಲಿ Home, Karnataka School Examination and Assessment Board ಅಂತ ಬಂತಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಈಗ ಏನಾಯ್ತು? ನಾವೀಗ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಎನ್ನುವಂಥ ವೆಬ್ಸೈಟಿಗೆ ಬಂದ್ವಿ. ಇಲ್ಲಿ ನಾವು ಇಲ್ಲಿ SLC portal ಅಂತ ಐತಲ್ಲ, ಅಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ನೋಡಿದ್ರೆ SLC school login, BEO login, EO login, ಈ ಥರ ಹಲವಾರು ಆಪ್ಷನ್ಸ್ ಇದಾವೆ. ನಾವು ಎಲ್ಲಿ ಹೋಗ್ಬೇಕಂದ್ರೆ NMMS login ಹೋಗ್ಬೇಕು. NMMS login ಹೋಗಿ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪೇಜ್ ಓಪನ್ ಆಯಿತು. ಇಲ್ಲಿ ನಿಮಗೆ NMMS circular ಸಿಗ್ತೈತಿ, ಅಂದರೆ ಅಧಿಸೂಚನೆ ಹೊರಡಿಸಿರುವಂಥ ಸುತ್ತೋಲೆಗಳು ಸಿಗ್ತಾವೆ. Next, flow chart for application NMMS. NMMS ಅರ್ಜಿ ಹಾಕೋದು ಹೆಂಗೆ ಅನ್ನೋದು ನೀವು ಫ್ಲೋ ಚಾರ್ಟ್ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ನೋಡಿ, ಈ ಥರ ಇದೆ ನೋಡಿ. ಸ್ಟೆಪ್ 1 ಏನು ಮಾಡಬೇಕು, ಸ್ಟೆಪ್ 2, ಸ್ಟೆಪ್ 3, ಈ ಥರ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿರುವಂಥ ಫ್ಲೋ ಚಾರ್ಟ್ ಕೂಡ ಐತಿ. ನೆಕ್ಸ್ಟ್ ಇಲ್ಲಿ ಯೂಸರ್ ಮ್ಯಾನುವಲ್ ಕೂಡ ಐತಿ. ನಾವು ನೇರವಾಗಿ ಈಗ ಒಬ್ಬ ವಿದ್ಯಾರ್ಥಿದ NMMS ಅರ್ಜಿ ಹಾಕೋದು ಹೇಗೆ ಅನ್ನೋದನ್ನು ಡೆಮೋ ಮೂಲಕ ನೋಡೋಣ. "Click here to login for NMMS exam application" ಅಂತ ಐತಲ್ಲ, ಇಲ್ಲಿ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ವಿ, ಈ ಥರ ಒಂದು ಪೇಜ್ ಓಪನ್ ಆಯಿತು. ಈ ಥರ ಪೇಜ್ ಓಪನ್ ಮಾಡಿದ ತಕ್ಷಣ ಯೂಸರ್ ID ಏನಾಗಿರ್ತೈತಿ ಅಂದ್ರೆ ನಿಮ್ಮ ಸ್ಕೂಲ್ ಡೈಸ್ ಕೋಡ್ ಆಗಿರ್ತೈತಿ.
ಎಸ್, ಪಾಸ್ವರ್ಡನ್ನು ಚೇಂಜ್ ಮಾಡೋದು ಹೇಗೆ ಅನ್ನೋದು ನೋಡೋಣ. ಫಸ್ಟ್ ನಾವು ಯೂಸರ್ ID ಇದ್ದಲ್ಲೇ ಸ್ಕೂಲ್ ಡೈಸ್ ಕೋಡನ್ನು ಹಾಕ್ತೀವಿ. ನೆಕ್ಸ್ಟ್ ಪಾಸ್ವರ್ಡ್ ಇದ್ದಲ್ಲಿ ಏನು ಹಾಕ್ಬೇಕಂದ್ರೆ school dice code @123 ಅಂತ ಹಾಕಿ, ಕ್ಯಾಪ್ಚಾ ಕೋಡ್ ಹಾಕಿ ನಾವು ಸಬ್ಮಿಟನ್ನು ಕೊಟ್ರೆ ಏನಾಗುತ್ತಂದ್ರೆ ಅದು ನಮಗೆ ಒಂದು ಪೇಜ್ ಓಪನ್ ಆಗ್ತೈತಿ. ಈ ಥರ ಪೇಜ್ ಓಪನ್ ಆಗುತ್ತಾ, ಚೇಂಜ್ ಪಾಸ್ವರ್ಡ್ ಅಂತ ಬರ್ತೈತಿ. ಅಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಹೊಸ ಪಾಸ್ವರ್ಡನ್ನು ಟೈಪ್ ಮಾಡ್ಬೇಕು. ಹೊಸ ಪಾಸ್ವರ್ಡ್ ರೀ ಎಂಟರ್ ಮಾಡಿ ನೆಕ್ಸ್ಟ್ ಅಲ್ಲಿ ಪ್ರೆಸೆಂಟ್ HM mobile number ಕೇಳ್ತೈತಿ. ನಮ್ಗೆ SLCಗೆ ಯಾರ್ದು ಲಿಂಕ್ ಐತಿ ಅದೇ ನಂಬರನ್ನು ಹಾಕಬೇಕು. ಯಾಕಂದ್ರೆ HM ಅವ್ರು ಚೇಂಜ್ ಆಗಿದ್ರು ಕೂಡ ಅವ್ರ ನಂಬರ್ ಹಾಕಿದ್ರೆ ಬರೋದಿಲ್ಲ ಅದು. SLC ಲಾಗಿನ್ಗೆ ಯಾರ ಫೋನ್ ನಂಬರ್ ಲಿಂಕ್ ಇರ್ತೈತಿ ಆ ನಂಬರ್ ಹಾಕಿ ನಾವು ಫಸ್ಟು ಹೊಸ ಪಾಸ್ವರ್ಡ್ ಒಂದು ಸರಿ ಎಂಟರ್ ಮಾಡಿ, ರೀ ಎಂಟರ್ ಮಾಡಿ, ನೆಕ್ಸ್ಟ್ SSLC ಲಾಗಿನ್ಗೆ ಲಿಂಕ್ ಇರೋ ಫೋನ್ ನಂಬರ್ ಹಾಕಿ ಸಬ್ಮಿಟನ್ನು ಕೊಟ್ಟರೆ ನಮಗೆ ಒಂದು OTP ಬರ್ತೈತಿ. ಆ OTPಯನ್ನು ನಾವು ಏನು ಮಾಡ್ಬೇಕಂದ್ರೆ ಇದರೊಳಗೆ ಎಂಟ್ರಿ ಮಾಡಿದ್ರೆ ಆವಾಗ ಪಾಸ್ವರ್ಡ್ ಏನಾಕತಿ, ಅಪ್ಡೇಟ್ ಆಗ್ತದೆ ಸಕ್ಸಸ್ಫುಲಿ. ಹಾಗಾಗಿ ಈಗ ನಾವು ಸಬ್ಮಿಟ್ ಕೊಡ್ತಾ ಇದ್ದೀವಿ. ನಂಬರ್ ಹಾಕಿ OTP sent ಆಯ್ತು. ಈಗ ಆ OTPಯನ್ನು ನಾವು ಈಗ ಏನು ಮಾಡ್ಬೇಕಂದ್ರೆ ಎಂಟ್ರ್ ಮಾಡ್ತಾ ಇದ್ದೀನಿ. OTP enter ಮಾಡಿ ಓಕೆ ಕೊಟ್ಟ ತಕ್ಷಣ ಏನಾಗುತ್ತಂದ್ರೆ ನಮ್ಮದು ಏನು ಪಾಸ್ವರ್ಡ್ ಹೊಸ ಚೇಂಜ್ ಮಾಡಿದ್ವಿ.
ಆಲ್ರೆಡಿ ನಾನು ಪಾಸ್ವರ್ಡ್ ಚೇಂಜ್ ಮಾಡಿರೋದ್ರಿಂದ ನೇರವಾಗಿ ನಾನು ಪಾಸ್ವರ್ಡನ್ನು ಹಾಕ್ತೀನಿ. ಪಾಸ್ವರ್ಡ್ ಹಾಕಿ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಬೇಕು. ಯೂಸರ್ ID ಅಂದ್ರೆ ನಿಮ್ಮದು ಸ್ಕೂಲ್ ಡೈಸ್ ಕೋಡ್. ಪಾಸ್ವರ್ಡ್ ಅಂದ್ರೆ ನೀವು ಫಸ್ಟ್ ಸ್ಕೂಲ್ ಡೈಸ್ ಕೋಡ್ ಹಾಕಿ @123 ಹಾಕಿದ ತಕ್ಷಣ ಲಾಗಿನ್ ಆಗ್ತೈತಿ. ಚೇಂಜ್ ಪಾಸ್ವರ್ಡ್ ಅಂತ ಆಪ್ಷನ್ ಬರ್ತೈತಿ. ಪಾಸ್ವರ್ಡ್ ಚೇಂಜ್ ಮಾಡ್ಬೇಕು. ನೀವು ಪಾಸ್ವರ್ಡ್ ಎಂಟ್ರಿ ಮಾಡಿ ಇನ್ನೊಮ್ಮೆ ರೀ ಎಂಟರ್ ಮಾಡಿ ಆ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTP entry ಮಾಡಿ ತಕ್ಷಣ ಪಾಸ್ವರ್ಡ್ ಅಪ್ಡೇಟೆಡ್ ಸಕ್ಸಸ್ಫುಲ್ ಅಂತ ಬರ್ತೈತಿ. ನೆಕ್ಸ್ಟ್ ನಾವು ಏನು ಮಾಡೋದು, ಡೈಸ್ ಕೋಡ್ ಹಾಕ್ಬೇಕು. ಯೂಸರ್ ID, password ಹೊಸದಾಗಿ ಏನು ಕ್ರಿಯೇಟ್ ಮಾಡಿದಲ್ಲ ಆ ಪಾಸ್ವರ್ಡ್ ಹಾಕಿ ಕ್ಯಾಪ್ಚಾ ಕೋಡ್ ಹಾಕಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ತಕ್ಷಣ ಏನಾಯ್ತು, ಈಗ ಲಾಗಿನ್ ಆದ್ವಿ. ಲಾಗಿನ್ ಆದಮೇಲೆ ಏನು ಮಾಡೋದಂದ್ರೆ ಇಲ್ಲಿ ಆಪ್ಷನ್ಸ್ ಇದೆ ನೋಡಿ, NMMS application form 2024 and 25. ಇಲ್ಲಿ ಡ್ರಾಪ್ ಡೌನ್ ಬಾಕ್ಸ್ ಐತಿ, ಅಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಮತ್ತೆ ಇಲ್ಲೊಂದು ಮೂರು ಆಪ್ಷನ್ಸ್ ಇದಾವೆ, NMMS application form, NMMS edit application form, nominal roll ಅಂತೇಳಿ. ನಾವು ಫಸ್ಟ್ ಇದು ಅಪ್ಲಿಕೇಶನ್ ಫಾರ್ಮ್ ಅಂತ ಐತಲ್ಲ, ಅಲ್ಲಿ ಸೆಲೆಕ್ಟ್ ಮಾಡ್ಬೇಕು. ಅಲ್ಲಿ ನಾವು ಅರ್ಜಿ ಹಾಕಿದ ಮೇಲೆ ಎಡಿಟ್ ಮಾಡೋಕ್ಕೂ ಕೂಡ ಆಪ್ಷನ್ ಐತಿ. ಏನಾದ್ರು ತಪ್ಪು ಮಾಹಿತಿ ಆಗಿದ್ರೆ ಎಡಿಟ್ ಮಾಡ್ಬೋದು. ಇದು NMMS nominal roll ಅಂದರೆ ಎಲ್ಲರದ್ದು ಹಾಕಿದ ಮೇಲೆ ಇದನ್ನು ಪ್ರಿಂಟೌಟ್ ತೆಗಿಬೋದು ನಾವು. ಫಸ್ಟ್ ನಾವೀಗ ಒಂದು ಮಾದರಿ ಅರ್ಜಿಯನ್ನು ಹಾಕ್ತಾ ಇದ್ದೀವಿ. NMMS application form ಮೇಲೆ ಕ್ಲಿಕ್ ಮಾಡೋದು. ಎಸ್, ಈಗ ಏನು ಮಾಡ್ಬೇಕಂದ್ರೆ ನಾವು ಫಸ್ಟ್ ಸ್ಟೂಡೆಂಟ್ಸ್ ಸ್ಯಾಟ್ಸ್ IDಯನ್ನು ಎಂಟರ್ ಮಾಡ್ಬೇಕು. ಯಾವ ವಿದ್ಯಾರ್ಥಿದು ನಾವು NMMS ಅರ್ಜಿ ಹಾಕ್ತೀವಿ ಆ ವಿದ್ಯಾರ್ಥಿಯ ಸ್ಯಾಟ್ಸ್ IDಯನ್ನು ಹಾಕ್ತೀವಿ. ಸ್ಯಾಟ್ಸ್ ID ಹಾಕಿ ವ್ಯೂ ಅಂತ ಕೊಡೋಣ. ಎಸ್, ನೋಡಿ ಓಪನ್ ಆಯ್ತು. ಅಂದ್ರೆ ಸ್ಯಾಟ್ಸ್ ದಿಂದ ನೇರವಾಗಿ ಮಾಹಿತಿ ಫೆಚ್ ಆಗಿ ಇಲ್ಲಿಗೆ ಡೈರೆಕ್ಟಾಗಿ ಬರ್ತೈತಿ. ಇಲ್ಲಿ ಪಿನ್ ಕೋಡನ್ನು ಎಂಟ್ರಿ ಮಾಡ್ಬೇಕು. ನೆಕ್ಸ್ಟ್ ಇಲ್ಲಿ 1ರಿಂದ 11 ಕಾಲಮ್ ಎಲ್ಲ ಆಲ್ರೆಡಿ ಡಿಫಾಲ್ಟ್ ಆಗಿ ತಾನೇ ಬಂದಿರುತ್ತೆ ಮಾಹಿತಿ ಎಲ್ಲ. ನೆಕ್ಸ್ಟ್ ನಾವು ಹಾಕ್ಬೇಕಾಗಿರೋದೇನೀಗ ಕೆಟಗರಿ, ವಿದ್ಯಾರ್ಥಿಯ ಕೆಟಗರಿಯನ್ನು ಹಾಕ್ಬೇಕು. ಯಾವ ಕೆಟಗರಿ ಅನ್ನೋದು ನಾವು ಹಾಕ್ಬೇಕು. ಕೆಟಗರಿಯನ್ನು ಸೆಲೆಕ್ಟ್ ಮಾಡ್ಬೇಕು. ನೆಕ್ಸ್ಟ್ RD number ಹಾಕ್ಬೇಕು. ಕ್ಯಾಸ್ಟ್ ಸರ್ಟಿಫಿಕೇಟ್ RD number 1218. Yes, income certificate RD number ಕೂಡ ಹಾಕಬೇಕು. ನೆಕ್ಸ್ಟ್ ಕಾಸ್ಟ್ ಸರ್ಟಿಫಿಕೇಟ್ ರೆಡಿ ಆದ ದಿನಾಂಕ ಯಾವಾಗ ರೆಡಿ ಆಯ್ತು ಅನ್ನೋದು.
ಎಸ್, ಇನ್ಕಮ್ ಸರ್ಟಿಫಿಕೇಟ್ ರೆಡಿಯಾದ ದಿನಾಂಕ ಕೂಡ ಹಾಕಬೇಕು. ಏನು ಮಾಡಿದ್ವಿ ನಾವೀಗ? ಕಾಸ್ಟ್ ಸರ್ಟಿಫಿಕೇಟ್ RD number, ಅದು ರೆಡಿಯಾಗಿದ್ದ ದಿನಾಂಕ. ಇನ್ಕಮ್ ಸರ್ಟಿಫಿಕೇಟ್ RD number, ಅದು ರೆಡಿಯಾಗಿದ್ದ ದಿನಾಂಕ. ST ವರ್ಗದ ವಿದ್ಯಾರ್ಥಿಗಳನ್ನ ಹೊರತುಪಡಿಸಿದ್ರೆ ಇತರೆ ವರ್ಗದ ವಿದ್ಯಾರ್ಥಿಗಳದ್ದು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಎರಡೂ ಒಂದ್ರಾಗ ಬರೋದ್ರಿಂದ ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಅದೇ RD number entry ಮಾಡಬೇಕು, ಇನ್ಕಮ್ ಸರ್ಟಿಫಿಕೇಟ್ ಕೂಡ ಅದೇ RD ನಂಬರ್ನ ಎಂಟ್ರಿ ಮಾಡಬೇಕು. ಈ percentage of marks obtained by the students in class 7th ಎಷ್ಟು ಪರ್ಸೆಂಟ್ ಆಗೈತೆ ಅನ್ನೋದನ್ನು ಕೇಳಿದಾರೆ. ನಾನು ಪರ್ಸೆಂಟೇಜನ್ನು ಬರಿತಾ ಇದ್ದೀನಿ. Area which the candidate belongs to, rural ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. Disability status of candidate, physically handicapped ಇದ್ದಾರೋ ಹೇಗೆ, ಇಲ್ಲ ಅಂತಂದು ಇದ್ರೆ ಇದಾರಂತ ಬರೀಬೇಕು, ಇಲ್ಲಾಂದ್ರೆ ನನ್ ಅಂತ ಸೆಲೆಕ್ಟ್ ಮಾಡಬೇಕು. Next, necessary certificate in support of disability, ಅದು ನಾವು ಎಸ್ ಅಂತ ಕೊಟ್ರೆ ನೆಸೆಸರಿ ಸರ್ಟಿಫಿಕೇಟನ್ನು ಎನ್ಕ್ಲೋಸ್ ಮಾಡಬೇಕಾಗತ್ತೆ. ಇಲ್ಲಿ ಪೋಸ್ಟಲ್ ಅಡ್ರೆಸ್, ಇಲ್ಲಿ ಫಸ್ಟ್ ಊರ ಹೆಸರು, next taluk, district, pin code, postal ಅಡ್ರೆಸ್ಸನ್ನು ನಾವು ಟೈಪ್ ಮಾಡಿದ್ವಿ. Next medium of instruction, Kannada medium ಅಂದರೆ ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ ಅಂದರೆ ಇಂಗ್ಲೀಷ್ ಮೀಡಿಯಮ್. ನಾವು ಕನ್ನಡ ಮೀಡಿಯಮ್ ಸೆಲೆಕ್ಟ್ ಮಾಡಿದ್ವಿ. ಇಲ್ಲಿ ಏನು ಮಾಡ್ಬೇಕಂದ್ರೆ ನಾವು ಪರೀಕ್ಷೆಯನ್ನು ಯಾವ ಮಾಧ್ಯಮದಲ್ಲಿ ಬರಿತಾ ಇದ್ದೀವಿ ಅಂದರೆ ಪ್ರಶ್ನೆ ಪತ್ರಿಕೆ ನಿಮ್ಗೆ ಯಾವ ಮಾಧ್ಯಮದ ಬೇಕಾದ್ರೆ, ನೀವು ಕನ್ನಡ ಮೀಡಿಯಮ್ ಬೇಕಾದರೆ ಕನ್ನಡ ಮೀಡಿಯಮ್ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಫಾದರ್ಸ್ ಎಜುಕೇಷನ್ ಕೇಳಿದಾರೆ. ಕಲ್ತಿದ್ರೆ ಕಲ್ತಾರಂತ ಹಾಕ್ರಿ, ಇಲ್ಲಾಂದ್ರೆ ಇಲ್ಲಂತ ಹಾಕಬೇಕು. ಉದ್ಯೋಗ not employed. Mother's education up to primary, mother's occupation not employed. ಇಲ್ಲಿ ಭಾಳ ಇಂಪಾರ್ಟೆಂಟ್ ನೋಡಿರಿ, ಪೇರೆಂಟಲ್ ಇನ್ಕಮ್, ಆ್ಯನ್ಯುವಲ್ ಇನ್ಕಮ್ ಭಾಳ ಭಾಳ important. Less than or equal to 3,50,000 ಇದು ಸೆಲೆಕ್ಟ್ ಮಾಡಲೇಬೇಕು ಕಡ್ಡಾಯವಾಗಿ. ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಒಳಗೆ ನೋಡಿಕೊಂಡು ಇದನ್ನು ಸೆಲೆಕ್ಟ್ ಮಾಡಬೇಕು. ಯಾಕಂದ್ರೆ ಕೆಲವೊಬ್ರದ್ದು ಯಾರು ಎಂಪ್ಲಾಯ್ಡ್ ಇರ್ತಾರ ಅವರ ತಂದೆ ವಾರ್ಷಿಕ ಆದಾಯ ಆಲ್ಮೋಸ್ಟ್ 3,50,000 ಮೇಲೆ ಇರ್ತೈತಿ. ಅದಕ್ಕೆ ಇನ್ಕಮ್ ಸರ್ಟಿಫಿಕೇಟ್ ನೋಡಿ ಕನ್ಫರ್ಮ್ ಮಾಡ್ಕೊಂಡು ಅಂಥ ವಿದ್ಯಾರ್ಥಿಗಳು ಅರ್ಜಿ ಹಾಕಬೇಕು. ಇದು ಕಡ್ಡಾಯ ಏನಿಲ್ಲ, ಹಾಕಲಿಲ್ಲ ಅಂದ್ರೆ ನಡೀತೈತಿ. ಪೇರೆಂಟ್ಸ್ ಮೊಬೈಲ್ ನಂಬರ್ ಸದ್ಯಕ್ಕೆ ಹಾಕೋಣಂತ. ಇಮೇಲ್ ID ಕೂಡ ಕಡ್ಡಾಯ ಏನಿಲ್ಲ, ಹಾಕಲಿಲ್ಲ ಅಂದ್ರೆ ನಡೀತೈತಿ. ಈ ಸ್ಟಾರ್ ಮಾರ್ಕ್ ಏನಿದಲ್ಲ ಆ ಕಾಲಮನ್ನು ಕಂಪಲ್ಸರಿ ತುಂಬಬೇಕು. ಹೆಡ್ ಮಾಸ್ಟರ್ ಮೊಬೈಲ್ ನಂಬರನ್ನು ಕೂಡ ತುಂಬಬೇಕು. HM ಅವ್ರ ಮೊಬೈಲ್ ನಂಬರ್ ಆ್ಯಡ್ ಮಾಡಿ ಎಂಟರ್ ಮಾಡಿದ ಮೇಲೆ next head master email ID ಹಾಕ್ಬೋದು, ಬಿಡ್ಬೋದು, ಕಡ್ಡಾಯ ಏನಿಲ್ಲ. ಬ್ಯಾಂಕ್ ಡೀಟೇಲ್ಸ್ ತುಂಬೋದು. ಎಸ್, ನೆಕ್ಸ್ಟ್ ಇಲ್ಲಿ ನೀವು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ತುಂಬ್ತಿದ್ರೆ ತುಂಬೋದು. ಸದ್ಯಕ್ಕೆ ನಿಮಗೆ ಡೆಮೋ ತೋರ್ಸೋಕ್ಕೋಸ್ಕರ ಜಸ್ಟ್ ನೋ ಅಂತ ಹಾಕಿದ್ದೀನಿ. ನೀವು ಆಮೇಲೆ ಎಡಿಟ್ ಮಾಡಿ ಹಾಕ್ಬೋದು. ಎಸ್ ಅಂತೇಳಿ ಹಾಕಿ. ಎಸ್ ಅಂತೇಳಿ ಹಾಕಿದ್ರೆ ಏನಾಗುತ್ತೆ? ಇಲ್ಲಿ ಅಕೌಂಟ್ ನಂಬರ್ ಕೇಳುತ್ತೆ. ಕಡ್ಡಾಯವಾಗಿ ಅಕೌಂಟ್ ನಂಬರ್ ಹಾಕ್ಬೇಕು, IFSC code ಹಾಕ್ಬೇಕು, ಬ್ಯಾಂಕ್ ಅಡ್ರೆಸ್ ಹಾಕ್ಬೇಕು. ಈಗ ನಾನು ಸದ್ಯಕ್ಕೆ ನೋ ಅಂತೇಳಿ ಹಾಕಿ ಮಾಹಿತಿ ಇದೆಲ್ಲ ಆಮೇಲೆ ತುಂಬಿಕೊಳ್ತೀವಿ. ಯಾಕಂದ್ರೆ ಎಡಿಟ್ ಆಪ್ಷನ್ ಕೂಡ ಇರೋದ್ರಿಂದ ಆಮೇಲೆ ನೀವು ನಿಧಾನಕ್ಕೆ ತುಂಬ್ಕೋಬೋದು. ಜಸ್ಟ್ ನಿಮ್ಗೆ ತೋರಿಸೋ ಸಂಬಂಧ ಅಷ್ಟೇ ಈ ಅಪ್ಲಿಕೇಶನ್ನ ಫಿಲ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಮೇನ್ ಇಂಪಾರ್ಟೆಂಟ್ ನೋಡಿರಿ, ಈಗ ಅಪ್ಲೋಡ್ ಸ್ಟೂಡೆಂಟ್ಸ್ ಫೋಟೋ ಅಂತಿದೆ. ನಾವು ಆಲ್ರೆಡಿ ಏನು ಮಾಡ್ಬೇಕಂದ್ರೆ, ಮೊದಲ ಯಾವ ವಿದ್ಯಾರ್ಥಿದ ಅರ್ಜಿ ಹಾಕ್ತಾ ಇದ್ದೀವಿ, ಆ ವಿದ್ಯಾರ್ಥಿದು ಫೋಟೋವನ್ನು ಸ್ಕ್ಯಾನ್ ಮಾಡ್ಕೋಬೇಕು. ಕ್ಯಾಮ್ ಸ್ಕ್ಯಾನ್ನ ಸ್ಕ್ಯಾನ್ ಮಾಡಿಕೊಂಡು, ಆಮೇಲೆ ಸಿಗ್ನೇಚರ್ ಸ್ಕ್ಯಾನ್ ಮಾಡಿಕೊಂಡು ಲ್ಯಾಪ್ಟಾಪ್ನೇ ಸೇವ್ ಮಾಡ್ಕೊಂಡಿರ್ಬೇಕು. ಅದು ಕಡ್ಡಾಯವಾಗಿ ಫೋಟೋ ಎಷ್ಟಿರ್ಬೇಕಂದ್ರೆ 60 ಟು 80 KB ಇರಬೇಕು. ಸಿಗ್ನೇಚರ್ 20 ಟು 50 KB ಇರಬೇಕು. ಆಲ್ರೆಡಿ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಚೂಸ್ ಫೈಲ್ ಅಂತ ಹೇಳ್ತೀನಿ. ನೇರವಾಗಿ ಅದು ನಾವು ಎಲ್ಲಿ ಸೇವ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ಸೆಲೆಕ್ಟ್ ಮಾಡಿದ photo, open, upload. Yes, photo upload ಆಯ್ತು. ಯಾಕೆ ಬೇಗ ಅಪ್ಲೋಡ್ ಆಯ್ತು ಅಂದ್ರೆ, ಇದು ನಾನು ಆಲ್ರೆಡಿ 60 ಟು 80 KBಗೆ ಕನ್ವರ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನು ಅಪ್ಲೋಡ್ ಸಿಗ್ನೇಚರ್, ಚೂಸ್ ಫೈಲ್ ಅಂತ ಹೇಳ್ಬೇಕು. ಇದನ್ನು ಕೂಡ ಆಲ್ರೆಡಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎಷ್ಟು KB ಇರ್ಬೇಕಂದ್ರೆ 20 ಟು 50 KB ಒಳಗೆ ಇರಬೇಕು. ಎಸ್, ಅಪ್ಲೋಡ್ ಸಿಗ್ನೇಚರ್, ಸಿಗ್ನೇಚರ್ ಕೂಡ ಅಪ್ಲೋಡ್ ಆಯ್ತು. ಈಗ ಏನು ಮಾಡ್ಬೇಕಂದ್ರೆ ನಾವಿಲ್ಲಿ ಡಿಕ್ಲರೇಷನ್ನ ಕೊಡ್ಬೇಕು. Declaration by head master or principal. ಮೇಲೆ ಸಲ್ಲಿಸಿದ ಎಲ್ಲ ಮಾಹಿತಿ ಎಲ್ಲ ಸತ್ಯ ಐತೆ ಅಂತೇಳಿ ನಾವು ಒಂದು ಡಿಕ್ಲರೇಷನ್ ಕೊಟ್ಟು ಸಬ್ಮಿಟನ್ನು ಕೊಡ್ಬೇಕು. ಇದಿಷ್ಟೇ ನೋಡಿರಿ ಅಪ್ಲಿಕೇಶನ್ ಹಾಕೋದು. ಸಬ್ಮಿಟ್ ಕೊಟ್ಬಿಡೋದು. Application submitted and record saved successfully. ನೀವು ಬೇಕಾದ್ರೆ ಇದನ್ನು ಅಪ್ಲಿಕೇಶನ್ ಪ್ರಿಂಟೌಟ್ ತೆಗೆದಿಟ್ಕೋಬೇಕಂದ್ರೆ ಪ್ರಿಂಟ್ ಅಂತ ಆಪ್ಷನ್ ಕೊಡೋಣ. ಅಪ್ಲಿಕೇಶನ್ ಸೇವ್ ಕೂಡ ಆಯ್ತದ, ನೋಡ್ಕೋಬೋದು. ನೋಡಿರಿ, ಅಪ್ಲಿಕೇಶನ್ ಸೇವ್ ಆಯಿತು. ಎಸ್, ಇಷ್ಟು ಇಷ್ಟು ಮಾಡಿಬಿಟ್ರೆ ಮುಗೀತದ ಕೆಲಸ. ಈಗ ನಾವೇನು ಮಾಡೋದು, ಮತ್ತೆ ಇನ್ನೊಂದು ವಿದ್ಯಾರ್ಥಿದು ಹಾಕ್ಬೇಕಂದ್ರೆ ಇದನ್ನು ಕ್ಲಿಯರ್ ಅಂತ ಮಾಡಬೇಕು. ಇಲ್ಲಿ ನೀವು ಏನೇನು ತಯಾರಿ ಮಾಡ್ಕೋಬೇಕಂದ್ರೆ 1ರಿಂದ 12 ಕಾಲಮ್ಮು ರೆಡಿ ಇರ್ತೈತಿ. ವಿದ್ಯಾರ್ಥಿದ ಕ್ಯಾಸ್ಟ್ ಮತ್ತು ಇನ್ಕಮ್ದು RD ನಂಬರನ್ನು ಬರೆದಿಟ್ಕೋಬೇಕು. ಅದು ರೆಡಿ ಆಗಿದ್ದ ಡೇಟ್ ಬರೆದಿಟ್ಕೋಬೇಕು. ನೆಕ್ಸ್ಟ್ ಪರ್ಸೆಂಟೇಜ್ ಎಷ್ಟು ಸೆವೆಂತದ್ದು. ನೆಕ್ಸ್ಟ್ ಆ ಸ್ಕೂಲ್ ಇರುವಂಥ ಅಥವಾ ವಿದ್ಯಾರ್ಥಿ ಇರುವಂಥ ಊರು, ತಾಲೂಕು, ಜಿಲ್ಲೆ ಯಾವುದು, ಪಿನ್ ಕೋಡ್ ಏನು, ತಂದೆ ತಾಯಿ ಏನೇನು ಓದಿದಾರ, ಇವೆಲ್ಲ ಮಿನಿಮಮ್ ಮಾಹಿತಿ ಕೇಳ್ತಾರೆ. ನೆಕ್ಸ್ಟ್ ಬ್ಯಾಂಕ್ ಪಾಸ್ಬುಕ್ ಡೀಟೇಲ್ಸ್ ಎಲ್ಲ ಬೇಕಾಗ್ತವೆ, ಅವೆಲ್ಲ ಮಾಹಿತಿ ತುಂಬಬೇಕು. ನೆಕ್ಸ್ಟ್ ಫೋಟೋ ಮತ್ತು ಸಿಗ್ನೇಚರ್, ಇದು 60 ಟು 80 KB, ಇದು 20 ಟು 50 KB. ಇಷ್ಟು ಮಾಡಿಬಿಟ್ರೆ ಅಪ್ಲಿಕೇಶನ್ ಹಾಕೋದು ಭಾಳ ಸುಲಭ ಆಗ್ತೈತಿ. ಇದಿಷ್ಟನ್ನು ಹೇಳ್ತಾ, ಮತ್ತೇನಾದರೂ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸಮಸ್ಯೆಗಳಿದ್ರೆ, ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.